ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಬಿಳಿಕೆರೆ ಗ್ರಾಮದಿಂದ, ಹುಣಸೂರು ತಾಲೂಕಿನಿಂದ, ಮೈಸೂರು ಜಿಲ್ಲೆಯಿಂದ ವಿಸಿಟ್ ಮಾಡಿದ್ದಾರೆ ಅಂದರೆ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಯೋಚನೆ ಮಾಡಲೇಬೇಕು. ಏನಕ್ಕೆ ಸರ್ ಪರ್ಚೇಸ್ ಮಾಡೋರು ಪರ್ಚೇಸ್ ಮಾಡಿ ಅಂತ ಹೇಳಿದರೆ ನೀವು?
ಒಳ್ಳೆ ಕಂಡೀಷನ್ ಇರ್ತವೆ ಗಾಡಿಗಳು, ಕಡಿಮೆ ರೇಟು.
ಸರ್, ಮೈಸೂರು ಜಿಲ್ಲೆಯಲ್ಲಿ ಬೇಜಾನು ಶೋರೂಮ್ಗಳಿವೆ. ಅದೆಷ್ಟೋ ಮೈಸೂರು ಜಿಲ್ಲೆಯಿಂದ ಅನೇಕ ಜನಗಳು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ಆದರೆ ನೀವು ಅಷ್ಟು ದೂರದಿಂದ ಇಲ್ಲಿಗೆ ವಿಸಿಟ್ ಮಾಡಲಿಕ್ಕೆ ಏನು ಕಾರಣ?
ಸರ್, ಅಂದರೆ ಅಲ್ಲಿ ಎಲ್ಲ ರೇಟು ಜಾಸ್ತಿ, ಒಂಚೂರು ಡಾಕ್ಯುಮೆಂಟ್ ಇಶ್ಯೂ ಇರ್ತವೆ, ಅದರಿಂದ sir.
Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ನಮ್ಮ ಶೋರೂಮಿಗೆ, ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಮುರಾ ಗ್ರಾಮದಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ಮುರಾ ಎಂಬ ಪ್ರದೇಶದಲ್ಲಿರುವ ನಮ್ಮ M M second hand vehicles ನಮ್ಮ ಎರಡನೇ ಶೋರೂಮಿಗೆ, ಎರಡನೇ ಬ್ರಾಂಚಿಗೆ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಮೈಸೂರು ಜಿಲ್ಲೆಯಿಂದ ಹುಣಸೂರು ತಾಲೂಕಿನಿಂದ ಬಿಳಿಕೆರೆ ಗ್ರಾಮದಿಂದ ಇವತ್ತು ನಮ್ಮ ಅಭಿಮಾನಿಗಳಂತ ಹೇಳ್ಬೋದು, ನಮ್ಮ ಸಬ್ಸ್ಕ್ರೈಬ್ ಅಂತ ಹೇಳ್ಬೋದು, ಶಿವಕುಮಾರ್ ಸರ್ ಹಾಗೂ ಕಾರ್ತಿಕ್ ಸರ್ ಅವರು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಸಖತ್ತಾದಂಥ ಒಂದು ಎರಡು ವೆಹಿಕಲ್ ಅನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಬಿಳಿಕೆರೆ ಗ್ರಾಮದಿಂದ, ಹುಣಸೂರು ತಾಲೂಕಿನಿಂದ, ಮೈಸೂರು ಜಿಲ್ಲೆಯಿಂದ ವಿಸಿಟ್ ಮಾಡಿದ್ದಾರೆ ಅಂದರೆ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಯೋಚನೆ ಮಾಡಲೇಬೇಕು. ಏಕೆ ಒಂದು bike ಪರ್ಚೇಸ್ ಮಾಡಲಿಕ್ಕೋಸ್ಕರ ಹುಣಸೂರು ಜಿಲ್ಲೆಯಿಂದ, ಹುಣಸೂರು ತಾಲೂಕಿನಿಂದ, ಮೈಸೂರು ಜಿಲ್ಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಾ? ಮೈಸೂರು ಜಿಲ್ಲೆಯಲ್ಲೇ ಬೇಕಾದಷ್ಟು ಶೋರೂಮ್ಗಳಿವೆ ಅಲ್ವಾ ಸರ್? ಹೌದು, ಬೇಜಾವಣೆ ಶೋರೂಮ್ಗಳಿವೆ. ನಮ್ಮ ಶೋರೂಮಿಗೆ ವಿಸಿಟ್ ಮಾಡಲಿಕ್ಕೆ ಏನು ಕಾರಣ ಅಂತ ಶಿವಕುಮಾರ್ ಸರ್ ಅವರು ಹೇಳಲೇಬೇಕು. ಯಾಕೆಂತಂದರೆ ನಮ್ಮನ್ನು ನಂಬ್ಕೊಂಡು, ನಮ್ಮ ಅಭಿಮಾನಿಯಾಗಿ ನಮ್ಮನ್ನು ನಂಬ್ಕೊಂಡು ಇನ್ನೂರು ಮುನ್ನೂರು ಕಿಲೋಮೀಟರ್ ದೂರದಿಂದ ರಾತ್ರಿ ಆಗ್ತಾ ಬಂತು ಪಾಪ. ನೀವೊಂದು bike ಪರ್ಚೇಸ್ ಮಾಡಲಿಕ್ಕೋಸ್ಕರ ಇಷ್ಟೊತ್ತು ರೀಚ್ ಆಗಿ ಇಷ್ಟೊತ್ತಾಗಿದೆ bike ಪರ್ಚೇಸ್ ಮಾಡಿಲ್ಲ, ಮಾತುಕತೆ ಮುಗಿಸುವಾಗಲ್ಲ ಸರ್? ಹೌದು. ಹಾಗೆ ನಮ್ಮನ್ನು ನಂಬ್ಕೊಂಡು ಮುನ್ನೂರು ಕಿಲೋಮೀಟರ್ ದೂರದಿಂದ ವಿಸಿಟ್ ಮಾಡಿದ್ದಾರೆ ಅಂದರೆ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಏನು ಅಂದ್ಕೊಂಡಿದ್ದೀರಿ ಸರ್? ಅದು ಅವನ್ನ ನೀವು ಅದೆಲ್ಲವನ್ನು ಕೂಡ ನೀವು ಹೇಳಬೇಕು ಸರ್. ಯಾಕೆಂದರೆ ನಿಮ್ಮ ವಿಡಿಯೋ ನೋಡಿಬಿಟ್ಟು ನಿಮ್ಮ ಬಿಳಿಕೆರೆ ಗ್ರಾಮದಿಂದ, ಹುಣಸೂರು ತಾಲೂಕಿನಿಂದ, ಮೈಸೂರು ಜಿಲ್ಲೆಯಿಂದ ನಿಮ್ಮ ವಿಡಿಯೋ ನೋಡಿಬಿಟ್ಟು ಇನ್ನು ನಾಲ್ಕು ಜನ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಬೇಕು ಸರ್. ಯಾಕೆಂದರೆ ಆ ರೀತಿಯಲ್ಲಿ ನೀವು ಮಾತಾಡಬೇಕು. ನಿಮ್ಮ ವಿಡಿಯೋ ಇನ್ನು ನಾಲ್ಕು ಜನಗಳಿಗೆ ಅನುಕೂಲ ಆಗಬೇಕು ಸರ್. ಆ ರೀತಿಯಲ್ಲಿ ನೀವು ಮಾತಾಡಬೇಕು ಸರ್. ಮಾತಾಡಿ ಶಿವಕುಮಾರ್ ಸರ್ ಅವರೇ, ನ್ಯಾಚುರಲ್ ಆಗಿ ಇರುವುದನ್ನು ಹೇಳಬೇಕು ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ. ಮೊದಲನೇದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರುವ ಈಗ ಈಗ ನಮ್ಮ ಅಭಿಮಾನಿಗಳು ಆಗ್ತಾ ಬರುವವರಿಗೆ ಎಲ್ಲರಿಗೂ ಕೂಡ ಅರ್ಥ ಆಗುವ ರೀತಿಯಲ್ಲಿ, ಎಲ್ರಿಗೂ ಎಲ್ರಿಗೂ ಕೂಡ ಅರ್ಥ ಆಗುವ ರೀತಿಯಲ್ಲಿ ನೀವು ಮಾತಾಡಬೇಕು ಸರ್. ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಬಂದಿದ್ದೀರಲ್ವ ಸರ್? ಹೌದು. ನಿಮ್ಮ ಅದೇ ಥರ ನಿಮ್ಮ ವೀಡಿಯೋ ನೋಡಿಬಿಟ್ಟು ಇದು ನಾಲ್ಕು ಜನ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ವಿಸಿಟ್ ಮಾಡಬೇಕು. ಆ ರೀತಿಯಲ್ಲಿ ನೀವು ಮಾತಾಡಬೇಕು. ನಿಮ್ಮ ಮಾತಲ್ಲಿ ನಿಮ್ಮ ಬಿಳಿಕೆರೆ ಗ್ರಾಮ ಅಲುಗಾಡಬೇಕು, ನಿಮ್ಮ ಹುಣಸೂರು ತಾಲೂಕು ಅಲುಗಾಡಬೇಕು, ಮೈಸೂರು ಜಿಲ್ಲೆ ಅಲುಗಾಡಬೇಕು. ಆ ರೀತಿಯಲ್ಲಿ ಮಾತಾಡಬೇಕು ಸರ್. ಸರ್ ಮಾತಾಡಿ.
ನಮಸ್ತೆ, ನಾವು ನಿಮ್ಗೆ ಒಂದು bike ಬೇಕಾಗಿತ್ತು, ಅದಕ್ಕೆ ಬಂದಿದ್ದೀವಿ ಯೂಟ್ಯೂಬ್ ನೋಡ್ಕೊಂಡು. ಒಂದು ವಿ ಒನ್ ಫೈವ್ ಪರ್ಚೇಸ್ ಮಾಡಿದ್ದೀವಿ. ಚೆನ್ನಾಗೈತೆ ಗಾಡಿ, ಕಂಡೀಷನ್ ಎಲ್ಲ ಚೆನ್ನಾಗೈತೆ. ಒಳ್ಳೆ ಗಾಡಿಗಳು ಕೊಡ್ತಾರೆ ಕಡಿಮೆ ರೇಟಲ್ಲಿ, ಚೆನ್ನಾಗೈತೆ, ಸರ್ವಿಸ್ ಎಲ್ಲ ಚೆನ್ನಾಗೈತೆ, ಏನಿಲ್ಲ. ಬಂದು ಪರ್ಚೇಸ್ ಮಾಡೋರು ಪರ್ಚೇಸ್ ಮಾಡಿ ಮಾಡ್ಬೋದು, ಏನಿಲ್ಲ.
ಏನಕ್ಕೆ ಸರ್ ಪರ್ಚೇಸ್ ಮಾಡೋರು ಪರ್ಚೇಸ್ ಮಾಡಿ ಅಂತ ಹೇಳಿದರೆ ನೀವು?
ಒಳ್ಳೆ ಕಂಡೀಷನ್ ಇರ್ತವೆ ಗಾಡಿಗಳು, ಕಡಿಮೆ ರೇಟು, ಮತ್ತು ಡಾಕ್ಯುಮೆಂಟಲ್ಲಿ ಏನು ತೊಂದರೆ ಇಲ್ಲ, ಎಲ್ಲ ಏನೇ ಇದ್ದರೂ ಅವರೇ ಕ್ಲಿಯರ್ ಮಾಡಿಕೊಡ್ತಾರೆ, ಅದರಿಂದ ಅಷ್ಟೇ.
ಸರ್, ಮೈಸೂರು ಜಿಲ್ಲೆಯಲ್ಲಿ ಬೇಜಾನು ಶೋರೂಮ್ಗಳಿವೆ. ಅದೆಷ್ಟೋ ಮೈಸೂರು ಜಿಲ್ಲೆಯಿಂದ ಅನೇಕ ಜನಗಳು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ಆದರೆ ನೀವು ಅಷ್ಟು ದೂರದಿಂದ ಇಲ್ಲಿಗೆ ವಿಸಿಟ್ ಮಾಡ್ಲಿಕ್ಕೆ ಏನು ಕಾರಣ?
ಸರ್ ಅಂದರೆ ಅಲ್ಲಿ ಎಲ್ಲ ರೇಟು ಜಾಸ್ತಿ, ಒಂಚೂರು ಡಾಕ್ಯುಮೆಂಟ್ ಇಶ್ಯೂ ಇರ್ತವೆ, ಅದರಿಂದ ಅಷ್ಟೇ.
ಹಂಗೇನಾ?
ಹಾಂ,
ಓಕೆ. ಪಾಪ ಅಂದರೆ bike ವ್ಯಾಪಾರ ಮಾಡುವವರು ಹಲವು ಜಿಲ್ಲೆಗಳಿವೆ. ಅಂದರೆ ಏನೋ ನಾಲ್ಕು ಜನ ಏನೋ ಉಪದ್ರ ಮಾಡ್ಬೋದು ಪಾಪ, ಅದಕ್ಕೆ ಎಲ್ಲರನ್ನು ನಾವು ಹೇಳಲಿಕ್ಕಾಗಲ್ಲ ಅಲ್ವಾ? ಹೌದು, ಪಾಪ ಏನೋ ಮೈಸೂರಲ್ಲಿ ನಾಲ್ಕು ಜನ ಎಲ್ಲ ಇರ್ಬೋದು, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಯಾಕೆ ನೀವು ಹೇಳುವಾಗ ಅದೇ ರೀತಿ ಹೇಳ್ಬೇಕು. ಯಾಕಂದರೆ ಪಾಪ ಯಾರಿಗೂ ನಮ್ಮ ವಿಡಿಯೋದಿಂದ ತೊಂದರೆ ಆಗಬಾರ್ದು ಅಲ್ವಾ? ಹೊಟ್ಟೆ ಪಾ ಅವರ ಹೊಟ್ಟೆ ಪಾಡು ಅಲ್ವಾ? ಏನೋ ನಾಲ್ಕು ಜನ ಥರ್ಡ್ ಕ್ಲಾಸ್ ಕೆಲಸ ಬೇಡದಿರೋ ಕೆಲಸ ಮಾಡ್ತಾರೆ ಅಂತ ಎಲ್ಲರೂ ಮಾಡ್ತಾರಾ? ಎಷ್ಟೆಷ್ಟೋ ಒಳ್ಳೆ ಒಳ್ಳೆ ಡೀಲರ್ಗಳು ಮೈಸೂರು ಜಿಲ್ಲೆಯಲ್ಲಿ ಇದ್ದಾರೆ ಅಲ್ವಾ ಸರ್? ಹೌದು, ಅವಾಗ ಅವರಿಗೆ ಹೆಸರು ಬರಬಾರ್ದು. ಈ ನಾ ಈ ನಾಲ್ಕು ಚಿಲ್ಲರೆ ಗಿರಾಕಿಗಳು ನಾಲ್ಕು ಜನ ಮಾಡೋ ಕೆ ಮಾಡೋ ಕೆಲಸಕ್ಕೆ ಉಳಿದವರಿಗೆ ಹೆಸರು ಬರ್ಬೋದು ಅಲ್ವಾ ಸರ್? ಇವಾಗ ಪುತ್ತೂರಿನಲ್ಲಿ ಆ ಥರ ಹೇಳಿದರೆ ನಮಗೆ ಬೇಜಾರಾಗಲ್ವಾ? ನಾವೆಲ್ಲ ಹೈ ಲೆವೆಲ್ ಡೀಲರ್ಗಳು, ನಿಮ್ಗೆ ಗೊತ್ತಲ್ಲ ಸರ್? ಹೌದು, ಹಾಗಿರುವಾಗ ನೀವು ಮತ್ತೊಮ್ಮೆ ವಿವರಿಸಿ ಹೇಳಿ ಸರ್.
ಅದೇ ಏನಿಲ್ಲ, ಅಲ್ಲೆಲ್ಲ ರೇಟ್ ಜಾಸ್ತಿ, ಕಾಸ್ಟ್ಲಿ, ಮತ್ತು ಓನರ್ಗಳು ಜಾಸ್ತಿ ಆಗಿರ್ತಾರೆ, ಗಾಡಿ ಕಂಡೀಷನ್ ಆಗಿರಲ್ಲ. ಅದರಿಂದ ಇಲ್ಲಿ ಬಂದು ಕಂಡೀಷನ್ ಆಗಿರೋ ಗಾಡಿ ನಮಗೆ ಸಿಕ್ಕೈತೆ, ತಗೊಂಡಿದ್ದೀವಿ. ಸರ್ವಿಸ್ ಎಲ್ಲ ಚೆನ್ನಾಗೈತೆ, ಬಂದು ಪರ್ಚೇಸ್ ಮಾಡಿ ಮಾಡೋರು.
ಪಾಪ ಇವರ ಶಿವಕುಮಾರ್ ಸರ್ ಅವರ ಮನಸ್ಸಲ್ಲಿದೆ, ಶಿವಕುಮಾರ್ ಸರ್ ಅವರ ಮನಸ್ಸಲ್ಲಿ ಏನಿದೆ ಇವೆಲ್ಲವನ್ನು ಹೇಳಿದ್ದಾರೆ. ಪಾಪ ನಾನು ಯಾವ ಡೀಲರ್ನ ಕೂಡ ಏನು ಹೇಳಲ್ಲ ಪಾಪ, ಯಾಕೆಂದರೆ ಅವರವರ ಹೊಟ್ಟೆ ಪಾಡಲ್ಲ ಸರ್, ನಮಗೆ ಬೇಜಾರಾಗ್ತದೆ. ಹಾಗೆ ಏನೇ ಇರಲಿ, ಹಾಗೆ ಶಿವಕುಮಾರ್ ಸರ್ ಅವರು ಇವತ್ತು ಬಿಳಿಕೆರೆ ಗ್ರಾಮದಿಂದ ಹುಣಸೂರು ಜಿಲ್ಲೆ, ಹುಣಸೂರು ತಾಲೂಕಿನಿಂದ ಮೈಸೂರು ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ಹಾಗೆ ಇವರ ಜೊತೆ ಕಾರ್ತಿಕ್ ಅವರು ಬಂದರು. ಇವರು ನಿಮ್ಮ ಫ್ಯಾಮಿಲಿಯ ಫ್ರೆಂಡಾ? ಫ್ರೆಂಡ್ಸ್ ಅಲ್ಲ ಸರ್? ನೀವು ನಮ್ಮ ಶೋರೂಮ್ ಬಗ್ಗೆ ಒಂದೆರಡು ಮಾತ್ರ ಮಾತಾಡಿ. ನೀವು ಕೂಡ ಒಂದು ಗಾಡಿ ಪರ್ಚೇಸ್ ಮಾಡಿದಲ್ಲ ಸರ್? ಸರ್, ಆರ್ ಒನ್ ಫೈವ್ ಯಾರಿಗೆ?
ಹಾಂ, ಇವನಿಗೆ
ಇವರಿಗೆ ಆರ್ ಒನ್ ಫೈವ್, ನಿಮಗೆ ವಿಕ್ರಾಂತ್ ಅಲ್ಲ ಬಜಾಜ್. ಸರ್ ನೀವು ಮಾತಾಡಿ.
ಎಲ್ರಿಗೂ ನಮಸ್ತೆ. ನೀವು ಬನ್ನಿ, ಎಲ್ಲ ಬೈಕೆಲ್ಲ ಚೆನ್ನಾಗೈತೆ ಇಲ್ಲಿ. ಕಡಿಮೆ ರೇಟ್ಗೆ ಹಾಕ್ಕೊಡ್ತಾರೆ ನಿಮಗೆ. ಪ್ರತಿಯೊಂದು bike ಸರ್ವೀಸು, ಡಾಕ್ಯುಮೆಂಟ್ ಆಗಲಿ, ಯಾವುದ್ರಲ್ಲೂ ಏನೂ ಮೋಸ ಇಲ್ಲ. ಎಲ್ಲ ಒಳ್ಳೆ ಸರ್ವಿಸ್ ಮಾಡಿಕೊಡ್ತಾರೆ ಇವರು. ಬನ್ನಿ, ನೀವು ಪರ್ಚೇಸ್ ಮಾಡಿ ಗಾಡಿನ. ಗಾಡಿ ಚೆನ್ನಾಗೈತೆ ನೋಡಿ ನೀವೇ.
ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವೇನು ಹೇಳ್ತೀರಾ?
ಚೆನ್ನಾಗೈತೆ ಎಲ್ಲ.
ಚೆನ್ನಾಗೈತೆ ಅಂದ್ರೆ ಏನು ಚೆನ್ನಾಗೈತೆ? ನಮ್ಮ ಶೋರೂಮ್ ಚೆನ್ನಾಗೈತವ, ರೇಟ್ ಚೆನ್ನಾಗೈತವ, ಏನು ಚೆನ್ನಾಗೈತೆ?
ರೇಟೇ ಆಗಲಿ, ಶೋರೂಮ್ ಶೋರೂಮೇ ಆಗಲಿ, ಸರ್ವೀಸೇ ಆಗಲಿ, ಎಲ್ಲ ಚೆನ್ನಾಗೈತೆ.
ಸರ್, ನಾವು ನಿಮಗೆ ಯಾವ ರೀತಿಯಲ್ಲಿ ಸರ್ವಿಸ್ ಕೊಟ್ಟಿದ್ದೇವೆ?
ಚೆನ್ನಾಗಿ ಕೊಟ್ಟಿದ್ದೀರಿ, ಏನಿಲ್ಲ, ಏನು ಪ್ರಾಬ್ಲಮ್ ಇಲ್ಲ. ನಾವು ಬಸ್ಸಲ್ಲಿ ಬಂದು, ಕಾರಲ್ಲಿ ಬಂದು, ಇವರೇ ಪಿಕಪ್ ಮಾಡ್ಕೊಂಬಂದು ಶೋರೂಮ್ ಬಂದು ಕರ್ಕೊಂಬಂದು ಗಾಡಿ ಕೊಟ್ಟು ಕಳಿಸ್ತಾ ಇದ್ದಾರೆ ಈಗ.
ಸರ್, ಎಲ್ಲಿಯಾದ್ರೂ ಈ ಥರ ಒಂದು ಘಟನೆ ಇದೆಯವ? ಕಾರಲ್ಲಿ ಬಂದು ಪಿಕಪ್ ಮಾಡೋದು, ಕರ್ಕೊ ಬರೋದು ಅಲ್ವಾ, ಒಂದು ಇದೆಯವ? ನೀವು ಹೇಳಿ.
ಇಲ್ಲ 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 ಬಿಡಿ, ಇಲ್ಲ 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 ಇಲ್ಲ, ಎಲ್ಲೂ ನೋಡಿಲ್ಲ ಬಿಡಿ.
ಹಾಂ, ಅಲ್ಲ ಇದ್ರೆ ಹೇಳಿ. ಅಲ್ಲ, ನಾನು ಕಂಡದಿಲ್ಲ, ನೀವು ಕಂಡದ್ದಿದೆಯವ?
ಇಲ್ಲ ಇಲ್ಲ ಇಲ್ಲ,
ನಾವು ಮತ್ತೇನಕ್ಕೆ ಹಂಗೆ ಮಾಡ್ತೇವೆ?
ನಿಮ್ಮ ಒಳ್ಳೇದು, ನಿಮ್ಮಲ್ಲಿರೋ ಒಳ್ಳೇದಕ್ಕೆ ಆ ಥರ ಐತೆ.
ಹಾಂ, ಒಳ್ಳೇದಕ್ಕೆ ನಮಗೆ ವ್ಯಾಪಾರ ಆಗಲಿ ಹೋಗ್ಲಿ, ಅದು ಬೇರೆ ವಿಷಯ. ಪಾಪ ನಮ್ಮನ್ನು ನಂಬ್ಕೊಂಡು ನೀವು ನೂರಿನ್ನೂರು ಮುನ್ನೂರು ಕಿಲೋಮೀಟರ್ ದೂರದಿಂದ ಬರುವಾಗ ನಮ್ಮ ಕೈದಾಗುವ ಹೆಲ್ಪ್ ನಿಮಗೆ ಮಾಡಬೇಕು. ನಮ್ಮೂರಿಗೆ ನೀವು ಅತಿಥಿಯಾಗಿ ಬರ್ತಾ ಇದ್ದೀರಲ್ವ ಸರ್, ನಿಮ್ಮನ್ನು ನಾವು ಇದು ಮಾಡಬೇಕಲ್ಲ, ಸಹಕರಿಸಬೇಕಲ್ಲ. ಅದಕ್ಕೋಸ್ಕರ ನಾವು ನಿಮಗೆ ಪಿಕಪ್ ಮಾಡಲಿಕ್ಕೆ ಬರ್ತೇವೆ ಅಷ್ಟೇ ಹೊರತು ಬೇರೆ ಏನಿಲ್ಲ. ನೀವು ವೆಹಿಕಲ್ ಪರ್ಚೇಸ್ ಮಾಡಿ ಮಾಡದಿರ ಅದು ಬೇರೆ ವಿಷಯ. ಬಟ್ ನೀವು ನಮ್ಮನ್ನು ನಂಬ್ಕೊಂಡು ಅಷ್ಟು ದೂರದಿಂದ ಬರುವಾಗ ನಮ್ಮಿಂದ ಆಗುವ ರೆಸ್ಪಾನ್ಸ್ ನಾವು ನಿಮಗೆ ಮಾಡಬೇಕಂತ ಅದಕ್ಕೋಸ್ಕರ ಮಾಡ್ತಿದ್ದೇವೆ. ಹಾಗೆ ಏನೇ ಇರಲಿ, ಬಿಳಿಕೆರೆ ಗ್ರಾಮದಿಂದ, ಹುಣಸೂರು ತಾಲೂಕಿನಿಂದ, ಮೈಸೂರು ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ ಕಾರ್ತಿಕ್ ಸರ್ ಹಾಗೂ ಶಿವ ಸರ್ ಅವರು. ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಸಖತ್ತಾದಂಥ ಎರಡು ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಎರಡು ವೆಹಿಕಲನ್ನು ಪರ್ಚೇಸ್ ಮಾಡಿದ್ದು ಮಾತ್ರವಲ್ಲ, ಎಷ್ಟು ಖುಷಿಯಿಂದ ಪರ್ಚೇಸ್ ಮಾಡಿದ್ದಾರೆ, ಯಾವ ರೀತಿಯಲ್ಲಿ ಪರ್ಚೇಸ್ ಮಾಡಿದ್ದಾರೆ, ಅವ್ರು ಖುಷಿಯಿಂದ ಏನೆಲ್ಲ ಮಾತಾಡಿದ್ದಾರೆ ಎಲ್ಲವನ್ನು ಕೂಡ ನಿಮಗೆ ಇವಾಗ ನಮ್ಮ ಯೂಟ್ಯೂಬ್ ಚಾನಲ್ ಲೈವಲ್ಲಿ ನೋಡಲಿಕ್ಕೆ ಸಾಧ್ಯವಾಯಿತು. ಹಾಗಾಗಿ ಇವರು ನಿಮಗೆ ಖುಷಿಯಾಗಿದ್ದರೆ ಮೈಸೂರು ಜಿಲ್ಲೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಕಾರ್ತಿಕ್ ಸರ್ ಹಾಗೂ ಶಿವ ಸರ್ ಅವರು. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ, ಆಲ್ ಓವರ್ ಕರ್ನಾಟಕದಿಂದ, ಕರ್ನಾಟಕದ ಮೂವತ್ತೊಂದು ಜಿಲ್ಲೆಯಿಂದನೂ ಕೂಡ ಯಾರೆಲ್ಲ ಯಾವ ಯಾವ ಏರಿಯಿಂದಿಲ್ಲ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ ಇವೆಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ ನಮ್ಮ M M Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.